ಕಂದಮ್ಮ, ನಿನಗೊಂದು ಅದ್ಭುತವಾದಂಥ ವಿಚಾರ ಇವತ್ತು ನಾನು ಹೇಳ್ತೀನಿ. ಲೈಫಲ್ಲಿ ಯಾವತ್ತೂ ಇದನ್ನು ಮರಿಬೇಡ, ನೆನ್ಪಿಟ್ಕೊ. ಒಂದು ಮನೆಗೆ ಬೆಂಕಿ ಹತ್ತಿ ಉರಿತಿರುವಾಗ ನೀರು ಸುರಿದ್ರೆ ಅದು ಹಾರಿ ಹೋಗುತ್ತೆ ಅಲ್ವಾ? ಅದೇ ಸೀಮೆ ಎಣ್ಣೆ ಸುರಿದ್ರೆ ಮತ್ತಷ್ಟು ಬೆಂಕಿ ಹೆಚ್ಚಾಗಿ ಆ ಇಡೀ ಮನೆಯನ್ನು ಪೂರ್ತಿಯಾಗಿ ಸುಟ್ಟು ಹಾಕತ್ತೆ. ಹಾಗೆಯೇ ಜೀವನದಲ್ಲಿ ನಮ್ಮ ಮಾತು ಮತ್ತು ಪ್ರತಿಕ್ರಿಯೆ ಕೂಡ. ಒಂದು ಕ್ಷಣದ ಕೋಪ ವರ್ಷಗಳ ಸಂಬಂಧವನ್ನು ಸುಟ್ಟು ಹಾಕತ್ತೆ. ಅದೇ ಒಂದು ಕ್ಷಣದ ತಾಳ್ಮೆ ಸಂಬಂಧಕ್ಕೆ ಮತ್ತೆ ಮರುಜೀವ ಕೊಡುತ್ತೆ. ತಾಳ್ಮೆ ಅಂದರೆ ಸೋಲು ಅನ್ನೋರಿಗೆ ಒಂದು ಪ್ರಶ್ನೆ, ನೀವು ಪ್ರತಿ ಬಾರಿ ತಾಳ್ಮೆ ಕಳ್ಕೊಂಡು ಕೂಗಾಡಿದ ನಂತರ ನಿಜವಾಗಿಯೂ ನೀವು ಖುಷಿಯಾಗಿರ್ತೀರಾ? ಇಲ್ಲ ಅಲ್ವಾ? ನಮ್ಮ ಹೃದಯದ ಬಡಿತವೇ ನಮ್ಗೆ ಹೇಳ್ತಿರತ್ತೆ, ಸ್ವಲ್ಪ ಸುಮ್ಮನೆ ಇರಿ ಅಂತ ಅಲ್ವಾ? ಸ್ವಲ್ಪ ಸಮಯದ ನಂತರ ನಮಗೂ ಕೂಡ ಅನಿಸುತ್ತೆ, ಯಾಕಪ್ಪ ನಾವು ಕಿರ್ಚಾಡಿ ಕೂಗಾಡಬೇಕಿತ್ತು, ಸೈಲೆಂಟಾಗಿ ಸುಮ್ಮನೆ ಇದ್ದಿದ್ದರೆ ಯಾರೇನಾದರೂ ಅಂದ್ಕೊಂಡು ಹೋಗಲಿ ಅಂತ ಸುಮ್ಮನಿದ್ದಿದ್ರೆ ನಮ್ಮ ಒಂದು ಮನಸ್ಸಲ್ಲಿ ನೆಮ್ಮದಿ, ಶಾಂತಿ, ಸಮಾಧಾನ ಆದರೂ ಇರ್ತಾಯಿತ್ತು. ಇವಾಗ ಮನಸ್ಸು ಹಾಳು, ಸಮಸ್ಯೆನೂ ಮತ್ತಷ್ಟು ದೊಡ್ಡದಾಗಿದೆ. ಒಂದು ಚಿಕ್ಕ ಸಮಸ್ಯೆ ಒಂದು ದೊಡ್ಡ ಮಟ್ಟದ ಸಮಸ್ಯೆಯಾಗಿ ಇದೆ. ಆ ಥರ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ತಾಳ್ಮೆ ವಹಿಸಿ ಸುಮ್ಮನಿದ್ರೆ ಒಂದು ದೊಡ್ಡ ಸಮಸ್ಯೆನೇ ಬಗೆಹರಿದಿರುತ್ತೆ ಅಲ್ವಾ? ಜೀವನದ ಪ್ರತಿಯೊಂದು ಕಷ್ಟವನ್ನು ನಿಧಾನವಾಗಿ ತಾಳ್ಮೆಯಿಂದ ಎದುರಿಸು ಎದುರು ಎದುರಿಸೋದು ಅಂದರೆ ಅದು ನಮ್ಮ ವೀಕ್ನೆಸ್ ಅಲ್ಲ, ಖಂಡಿತ ಅದು ನಮ್ಮ ಸ್ಟ್ರೆಂತ್ ಆಗಿರುತ್ತೆ. ಒಮ್ಮೆ ಯೋಚಿಸಿ ನೋಡಿ, ನಿಮ್ಮ ಮಾತಿನ ನಂತರ ನೀವು ಪಶ್ಚಾತ್ತಾಪ ಪಡಬೇಕಾ, ತಾಳ್ಮೆ ತೋರಿಸಿ ನೆಮ್ಮದಿಯಾಗಿರಬೇಕಾ ಅಂತ. ಮುಂದೆ ಒಂದಿನ ನಿಮ್ಗೆ ಕೋಪ ಬಂದಾಗ ನಿಮ್ಮ ನಿಶ್ಶಬ್ದವೇ ನಿಮ್ಮ ಉತ್ತರವಾಗಿರಲಿ, ನಿಮ್ಮ ತಾಳ್ಮೆಯೇ ನಿಮ್ಮ ಶಕ್ತಿಯಾಗಿರಲಿ. ಮೈ ಡಿಯರ್ಸ್, ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಎಷ್ಟೋ ಸಾರಿ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗೆ ನಾವು ತುಂಬ ಕಿರ್ಚಾಡಿ, ಕೂಗಾಡಿ, ಅರ್ಚಾಡಿ ಗಲಾಟೆ ಮಾಡ್ಕೊಳ್ಳೋದಕ್ಕಿಂತ ಕೆಲವೊಮ್ಮೆ ಕಿವಿ ಕೇಳಿಸ್ಲಿಲ್ಲ, ಕಣ್ಣು ಕಾಣಿಸ್ಲಿಲ್ಲ ಅಂತ ಅಂದ್ಕೊಂಡು ಯಾರಾದರೂ ಏನಾದರೂ ಅಂದಾಗ ಅಂದ್ಕೊಂಡು ಅಂದ್ಕೊಂಡು ಅದ್ರ ಕರ್ಮ ಪಾಪಕರ್ಮಗಳನ್ನು ನೀವೇ ಅನುಭವಿಸ್ರಿ, ಆ ಭಗವಂತನ ಆ ಭಗವಂತ ಕಾಪಾಡ್ತಾರೆ ಅಂತ ಹೇಳಿ ಮುಂದೆ ಹೊರಟ್ಬಿಡಿ. ಯಾಕಂದರೆ ಬೊಗಳೋ ಪ್ರತಿ ನಾಯಿಗೂ ಉತ್ತರ ಕೊಡೋದಕ್ಕಾಗಲಿ ಅಥವಾ ಕಲ್ಲು ಎಸೆಯೋದಕ್ಕಾಗಲಿ ಹೋಗಬೇಡಿ. ಯಾಕಂದರೆ ನಾ ಆನೆ ಹೋಗ್ತಿರ್ಬೇಕಾದ್ರೆ ಸಾವಿರ ನಾಯಿ ಬೊಗಳುತ್ತೆ, ಹಂಗಂತ ಹಾಗಂತ ಹೇಳಿ ನಾಯಿ ಪ್ರತಿ ಆನೆ ಪ್ರತಿ ನಾಯಿಗೂ ಕಲ್ಲೆಸಿತಾ ಕೂತ್ರೆ ಆನೆ ಮುಂದೆ ಸಾಗೋದೇ ಮುಂದೆ ಸಾಗೋಕ್ಕೆ ಆಗಲ್ಲ. ಹಾಗೆಯೇ ನಾವು ಜೀವನದಲ್ಲಿ ಮುಂದೆ ಸಾಗಬೇಕಾದ್ರೆ ಸಾವಿರ ಜನ ಸಾವಿರ ಮಾತಾಡ್ತಾರೆ, ಹಾಗಂತ ನಾವು ಅವ್ರಿಗೆಲ್ಲ ಕಲ್ಲೆಸಿತಾನೋ ಅಥವಾ ಅವ್ರಿಗೆ ನಮ್ಮ ಬಗ್ಗೆ ಎಕ್ಸ್ಪ್ಲನೇ ನಾವೇನು, ನಮ್ಮ ಮನಸ್ಸೇನು, ನಮ್ಮ ವ್ಯಕ್ತಿತ್ವ ಏನು ಅಂತ ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ಕೂತ್ಕೊಂಡ್ರೆ ಖಂಡಿತ ನಮ್ಮ ಒಂದು ಸಮಯ ವ್ಯರ್ಥನೇ ವಿನಃ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಹಾಗಾಗಿ ಏನೇ ಇರಲಿ ಸ್ವಲ್ಪ ರಿಯಾಕ್ಟ್ ಮಾಡೋದು ಕಡಿಮೆ ಮಾಡ್ಕೊಳ್ಳಿ. ಅಂದರೆ ಲೇಝಿ ವಿಷಯಗಳಿಗೆ, ಸಿಲ್ಲಿ ಸಿಲ್ಲಿ ವಿಷಯಗಳಿಗೆ ರಿಯಾಕ್ಟ್ ರಿಯಾಕ್ಟ್ ಮಾಡೋದಕ್ಕಿಂತ ಸ್ವಲ್ಪ ತಾಳ್ಮೆ ವಹಿಸಿ. ಅದು ತಕ್ಷಣಕ್ಕೆ ನಿಮಗೆ ಅಯ್ಯೋ ಸುಮ್ಮನೆ ಇದ್ಬಿಟ್ಟೆ ಅಂತ ಅನಿಸಿದ್ರು ಕೂಡ ಮುಂದೆ ಒಂದಿನ ಅದರ ಪ್ರತಿಫಲ ನಿಮಗೆ ತುಂಬ ದೊಡ್ಡ ಮಟ್ಟದಲ್ಲೇ ಸಿಗತ್ತೆ. ಹಾಗಾಗಿ ಮೈ ಡಿಯರ್ಸ್, ಯಾವತ್ತೇ ಆಗಲಿ ನಿಮ್ಮ ತಾಳ್ಮೆನ ಕಳೆದುಕೊಡ್ಬ ಕಳ್ಕೊಳ್ಬೇಡಿ. ನಿಮ್ಮ ಲೈಫಲ್ಲಿ ಒಂದು ಹಂತಕ್ಕೆ ಶಾಂತಿ, ಸಮಾಧಾನ, ನೆಮ್ಮದಿ, ತೃಪ್ತಿ ಇರಬೇಕಂದ್ರೆ ಹೆಚ್ಚು ತಾಳ್ಮೆಯನ್ನು ವಹಿಸಿ, ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ. ಮೈ ಡಿಯರ್ಸ್, ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಒಳ್ಳೆ ಕಾಮೆಂಟ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you.